ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ. ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜನೇವತೆ ಧೀನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನ ಅರ್ಪಣೆ ಮಾಡ್ತಾ ಇವತ್ತಿನ ಈ ಭಾಗವನ್ನ ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ನಾವು ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ ನಮಸ್ತಸ್ಮೈ ನಮಸ್ತಸ್ಯೈ ನಮೋ ನಮಃ ಅಂತ ಹೇಳಿ ನಾವು ನಿಲ್ಲಿಸಿದ್ವಿ. ಇವತ್ತಿನ ಭಾಗದಲ್ಲಿ ಮಲಯಾಚಲ ವಾಸಿನಿ, ವಿಂಧ್ಯಾಚಲ ವಾಸಿನಿ ಅಂತ ನಾವು ಮಾತಾಡಿದ್ವಿ. ಈಗ ಮಲಯಾಚಲ ವಾಸಿನಿ, ಪರ್ವತದಲ್ಲಿ ನಿಲ್ಲಿಸ್ತಕ್ಕಂಥ ಪಾರ್ವತಿ, ಈಗ ಮಲಯಾಚಲ ವಾಸಿನಿ ಅಂತನ್ನುವಂತಹ ಅದ್ಭುತವಾಗಿರ್ತಕ್ಕಂತಹ ಜಗನ್ಮಾತೆಯ ನಾಮವನ್ನ ನಾವು ಇವತ್ತಿನ ದಿವಸ ನಾವು ಆರಂಭ ಮಾಡೋಣ. ಇಲ್ಲಿ ಮಲಯಾಚಲ ವಾಸಿನಿ ಅಂತಂದಾಗ ಜಗನ್ಮಾತೆಯ ಒಂದೊಂದು ಪ್ರದೇಶದಲ್ಲಿ ಆ ಒಂದು ಶಕ್ತಿ ಪೀಠಗಳಲ್ಲಿ ಆ ತಾಯಿ ನೆಲೆಸಿದ್ದಾಳೆ. ಆಯಾಯ ಹೆಸರುಗಳು ಆಯಾಯ ಜಾಗದಲ್ಲಿ ಇರ್ತಕ್ಕಂತಹ ಒಂದು ಹೆಸರನ್ನ ಆಕೆಗೆ ಇಡ್ತಾ ಬಂದಿದ್ದಾರೆ. ನೋಡಿ, ಆಯಾಯ ಹೆಸರಲ್ಲಿ ಅವಳು ಪ್ರಸಿದ್ಧಿಯನ್ನ ಪಡೆದಿದ್ದಾಳೆ ಅನ್ನೋ ಮಾತನ್ನ.
ಈಗ ಮಲಯಾಚಲ ವಾಸಿನಿ ಅಂದಾಗ ಮಣಿದ್ವೀಪದಲ್ಲಿ ಇವಳು ಹೇಗೆ ಇದು ತಿಳಿತು ಅನ್ನೋ ಮಾತನ್ನ ನಾವು ತಗೊಂಡಾಗ, ಮಲಯಾಚಲ ಅಂತಂದ್ರೆ ಇನ್ನೂ ಒಂದು ಅರ್ಥವನ್ನು ಕೂಡ ವಾಗ್ದೇವಿಗಳು ಹೇಳ್ತಾ ಇದ್ದಾರೆ. ಯಾಕೆ ಅಂತಂತಂದ್ರೆ ಈಗ ವಿಂಧ್ಯಾಚಲ ಅಂತಂದ್ರೇನು, ವಿಂಧ್ಯ ಅಂತಂದ್ರೇನು, ಆಕಾಶ ಅಂತ ಇನ್ನೊಂದು ಅರ್ಥ ಇದೆ. ಹಾಗಾಗಿ ಆಕಾಶದ ಎತ್ತರಕ್ಕಿರ್ತಕ್ಕಂತಹ ಪರ್ವತದಲ್ಲಿ ನೆಲೆಸಿರ್ತಕ್ಕಂಥವಳು ಅನ್ನೋ ಮಾತನ್ನು ಹೇಳ್ತಾ ಅವಳನ್ನ ವಿಂಧ್ಯಾಚಲವಾಸಿನಿ ಅನ್ನೋ ಮಾತನ್ನು ಹೇಳಿದ್ರು. ಆದ್ರೆ ಇನ್ನೊಂದು ಈ ವಿಂಧ್ಯಾಚಲ ಅಥವಾ ವಿಂಧ್ಯ ಪರ್ವತ ಅಂತಂದಾಗ ಅದು ಸಹಸ್ರಾರ ಸ್ಥಾನ, ಅತಿ ಎತ್ತರವಾಗಿರ್ತಕ್ಕಂಥ ಜಾಗ ಯಾವುದು ಅಂದ್ರೆ, ನಾವು ಹಿಂದೆ ಆ ಒಂದು ಷಟ್ಚಕ್ರಗಳ ಬಗ್ಗೆ ಹೇಳ್ತಾ ಇದ್ವಿ, ಮೂಲಾಧಾರದಿಂದ ಸಹಸ್ರಾರ ಅಂತ. ಹಾಗಾಗಿ ಆಕಾಶದವರೆಗೂ ಇದಾಗಿದೆ ಅನ್ನೋದಾದ್ರೆ ಆ ಆಕಾಶವನ್ನ ಸಹಸ್ರಾರ ಅಂತ ತಗೊಂಡಾಗ ಅದು ವಿಂಧ್ಯಾಚಲ ಅಂತ ಒಂದು ಉಪಮೇಯವನ್ನ ಕೊಟ್ಟು ಅಲ್ಲಿ ಇದ್ದಾಳೆ, ಅಂದ್ರೆ ಸಹಸ್ರಾರದಲ್ಲಿ ಆ ಜಗನ್ಮಾತೆ ಇದ್ದಾಳೆ ಅನ್ನೋ ಮಾತನ್ನು ಹೇಳ್ತಾ ಇಲ್ಲಿ ವಿಂಧ್ಯಾಚಲವಾಸಿನಿ ಅಂತ. ಹಾಗಾದ್ರೆ ಇಲ್ಲಿ ಮಲಯಾಚಲವಾಸಿನಿ ಅಂತಂದ್ರೆ ಏನು ಅಂದ್ರೆ ಮಲಯಾಳ ಪ್ರದೇಶದಲ್ಲಿ ಇರ್ತಕ್ಕಂಥವಳು. ಯಾವುದು ಅಂದ್ರೆ ಕೇರಳ ದೇಶ ಅಥವಾ ಕೇರಳ ರಾಜ್ಯ. ಆ ಕೇರಳ ರಾಜ್ಯದಲ್ಲಿ ಇರ್ತಕ್ಕಂತಹ ಆ ಪರ್ವತ ಶ್ರೇಣಿಗಳು, ಆ ಗಿರಿಗಳು, ಅಂತಹ ಅದ್ಭುತವಾಗಿರ್ತಕ್ಕಂತಹ ಆ ಒಂದು ಸ್ಥಳದಲ್ಲಿ ಜಗನ್ಮಾತೆ ನೆಲೆಸಿದ್ದಾಳೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾರೆ. ಇಲ್ಲಿ ಆ ಕೇರಳ ಪ್ರದೇಶಗಳಲ್ಲೂ ಕೂಡ ಇರ್ತಕ್ಕಂಥ ಪರ್ವತ ಪ್ರದೇಶಗಳಲ್ಲಿ ನೋಡಿ, ನಮ್ಮ ಪುರಾಣದಲ್ಲಿ ಹೇಳ್ತಕ್ಕಂಥ ಅನೇಕ ಪ್ರದೇಶಗಳು, ಅನೇಕ ಹೆಸರುಗಳು, ಜಾಗಗಳು ಅವೆಲ್ಲವೂ ಕೂಡ ನಮ್ಮ ಕಣ್ಣು ಮುಂದೆ ಇದೆ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆಗಳು. ಈಗ ನೋಡಿ, ಕೇರಳದಲ್ಲಿ ಇರ್ತ ಪ್ರಾಂತ್ಯದಲ್ಲಿ ನೀವು ಎಲ್ಲೇ ಹೋಗಿ ದೇವಿಯನ್ನ ಭಗವತಿ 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 ಅಂತ ಕರೀತಾರೆ. ಒಂದೊಂದು ಮಂಡಲದಲ್ಲಿ ಒಂದೊಂದು ದೇವಿಯ ಹೆಸರು. ಭಗವತಿಗೆ ಒಂದೊಂದು ಮಂಡಲ. ಕೇರಳದಲ್ಲಿ ಒಂದು 5 ಪ್ರದೇಶ ಇದೆ ಅಂತ ತಗೊಂಡಾಗ ಆ 5 ಪ್ರದೇಶಗಳು ಕೂಡ ಈಗ ಈ ನಮ್ಮ ಪ್ರದೇಶಗಳ ತಗೊಂಡಾಗ ಏನಾಗತ್ತೆ, ಪರಶುರಾಮ ಕ್ಷೇತ್ರ ಅಂತ ಕೂಡ ಕರೀತಾರೆ. ಹಾಗಾಗಿ ಈ ಕೇರಳದಲ್ಲಿ ಇರ್ತಕ್ಕಂಥ 5 ಪರಶುರಾಮ ಕ್ಷೇತ್ರಗಳಿದೆ. ಆ 5 ಪರಶುರಾಮ ಕ್ಷೇತ್ರಗಳಲ್ಲಿರ್ತಕ್ಕಂಥ ದೇವಿಯನ್ನ ಭಗವತಿ ಭಗವತಿ ಅಂತ ಬೇರೆ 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 ಹೆಸರುಗಳಲ್ಲಿ ಕರೆಯೋದುಂಟು. ಹಾಗಾಗಿ ಈಗ ಕಾಂಚಿ ಕ್ಷೇತ್ರದಲ್ಲಿರ್ತಕ್ಕಂಥ ಅಂದ್ರೆ ಕಂಚೀಪುರಂ, ಆ ಕಂಚಿ ಕ್ಷೇತ್ರದಲ್ಲಿ ಇರ್ತಕ್ಕಂತಹ ಆ ಸುತ್ತಮುತ್ತ ಅನೇಕ ಕ್ಷೇತ್ರ ಬಹಳ ಮುಖ್ಯವಾಗಿರ್ತಕ್ಕಂಥ ದೇವಸ್ಥಾನಗಳಿದೆ, ಜಗನ್ಮಾತೆಯ ಮಂದಿರಗಳಿದೆ. ಆ ಜಾಗಗಳಲ್ಲಿರ್ತಕ್ಕಂಥ ಪ್ರತಿ ತಾಯಿಯನ್ನು ಕೂಡ ಅವರು ಕಾಮಾಕ್ಷಿ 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 ಅಂತಾನೆ ಕರೆಯೋದು. ಹಾಗಾಗಿ ಅದ್ಭುತವಾಗಿರ್ತಕ್ಕಂಥ ಆ ಶಕ್ತಿ ಮಾತೆ ನೆಲೆಸಿರ್ತಕ್ಕಂತಹ ಆ ಸ್ಥಳ ಅದು ದಿವ್ಯ. ಹಾಗೆ ಇಲ್ಲಿ ನೋಡಿ, ಇನ್ನೊಂದು ವಿಶೇಷತೆ ಹೇಳ್ತಾ ಹೋಗ್ತಾರೆ. ಓಂಕಾರದಲ್ಲಿ ಏನಿದೆ, ಮೂರು ಅಕ್ಷರಗಳು ಆ, ಉ, ಮ ಅಂತ. ಇದನ್ನ ಬಹಳ ಚೆನ್ನಾಗಿ ಇದು ಇಲ್ಲಿ ವಿವರಿಸ್ತಾ ಬರ್ತಾ ಇದ್ದಾರೆ. ಆ ಅಂದ್ರೇನು, ಉ ಅಂದ್ರೇನು, ಮಾ ಅಂದಾಗ ಇಲ್ಲಿ ಒಂದು ಅಲಂಕಾರವನ್ನ ಕೊಡ್ತಾ ಇದ್ದಾರೆ. ಆ ಅಂದಾಗ ಸೃಷ್ಟಿ, ಉ ಅಂತ ಅಂತಂದಾಗ ಸ್ಥಿತಿ, ಮ ಅಂದಾಗ ಲಯ ಅಂತ. ಇದು ಹೇಗೆ ಅಂದಾಗ, ಆ ಅಂದಾಗ ಬಾಯನ್ನ ತೆಗೆದಿರ್ತಾನೆ, ಆಗ ಇದು ಸೃಷ್ಟಿ ಆಯ್ತು ಅಂತ ಹೇಳಿ. ಉ ಅಂದಾಗ ಅರ್ಧ ಮುಚ್ಕೊಂಡಿರೋದ್ರಿಂದ ಇದು ಸ್ಥಿತಿ, ಮಾ ಅಂದಾಗ ಅಲ್ಲಿಗೆ ಮುಗೀತು ಅಂತ. ಇಲ್ಲಿ ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂತಂದ್ರೆ, ಇಲ್ಲಿ ಮಲಯಾಚಲ ವಾಸಿನಿಗೂ ಇದಕ್ಕೂ ಏನ್ ಕನೆಕ್ಟಿವಿಟಿ ಅನ್ನೋದನ್ನ ನಾನಿಲ್ಲಿ ಹೇಳ್ತಾ ಹೋಗ್ತಾ ಇದ್ದೀನಿ. ಇದೇನು ಮಲಯಾಚಲ ವಾಸಿನಿ ಅಂತ ಹೇಳ್ಬಿಟ್ಟು ಓಂಕಾರದ ಬಗ್ಗೆ ಹೇಳ್ತಾ ಇದ್ದಾರೆ, ಪ್ರಣವದ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಅನ್ಕೊಳ್ಳೋದಕ್ಕಿಂತ ನಾನು ಇದನ್ನ ಏನಕ್ಕೆ ಹೇಳಕ್ ಹೊರಟಿದ್ದೀನಿ ಅಂತಂದ್ರೆ ಬಹಳ ವಿಶೇಷವಾಗಿ ಅದಕ್ಕೆ ಲಿಂಕ್ ಕೊಡೋದಕ್ಕೋಸ್ಕರ ಅಷ್ಟೇ. ಮಲಯಾಚಲ ವಾಸಿನಿ, ಆ ಮಲಯ ಅನ್ನೋದಕ್ಕೆ ಏನು ಅನ್ನೋದನ್ನ ನಾನು ಇಲ್ಲಿ ಹೇಳೋದಕ್ಕೆ ಹೊರಟಿದ್ದೀನಿ. ಹಾಗಾಗಿ ಆ ಉ ಮಾ ಅಂತಂದಾಗ ಮೂರು, ಸೃಷ್ಟಿ ಸ್ಥಿತಿ ಲಯ ಅಂತ ತಗೊಂಡಾಗ ಇಲ್ಲಿ ಹುಟ್ಟು ಇದು ಅಂತಲ್ಲ, ಇಲ್ಲಿ ನಾವು ಮುಂದಕ್ಕೆ ಮೇಲ್ಗಡೆ ಪ್ರದೇಶಕ್ಕೆ ನಮ್ಮ ಶರೀರದಲ್ಲಿ ಒಂದೊಂದು ಘಟ್ಟವನ್ನ ನಾವು ಮೇಲ್ ತಗೊಂಡು ಸಹಸ್ರಾರಕ್ಕೆ ಹೋಗಬೇಕು ಅನ್ನುವಾಗ ಯಾವ್ಯಾವ ಸ್ಥಿತಿಗಳಿದೆ ಅಂತ, ಪ್ರಥಮ, ದ್ವಿತೀಯ, ತೃತೀಯ, ಈ ಮೂರು ಸ್ಥಿತಿಗಳು ಯಾವುದು? ಆ ಅಂತಕ್ಕಂಥದ್ದು ಪ್ರಥಮ, ಉ ಅಂತಕ್ಕಂಥದ್ದು ದ್ವಿತೀಯ, ಮಾ ಅಂತಕ್ಕಂಥದ್ದು ತೃತೀಯ. ಆದ್ರೆ ಈ ಮೂರನ್ನ ದಾಟಿ ಮೇಲಕ್ಕೆ ಹೋಗ್ತಕ್ಕಂಥದ್ದು ಯಾವುದು? ತುರಿಯ ಸ್ಥಿತಿ. ಎಲ್ಲಿದೆ ಅಂದ್ರೆ ಇಲ್ಲಿಗೆ ಬಂದು ನಿಂತೋಗುತ್ತೆ. ಮಾ ಅಂತಕ್ಕಂಥದ್ದು ಈ ಒಂದು ಜಾಗದಲ್ಲಿ ಬಂದು ಹುಬ್ಬಿನ ಮಧ್ಯದಲ್ಲಿ ಬಂದು ಅದು ನಿಲ್ಲುತ್ತೆ ಮಾ. ಅಲ್ಲಿಗೆ ಅಲ್ಲಿಂದ ಮುಂದಕ್ಕೆ ಹೋಗ್ತಕ್ಕಂಥದ್ದು ಮೌನ. ನೋಡಿ, ಈಗ ನಾವು ಓಂಕಾರವನ್ನು ತಗೊಂಡು ಹೇಳ್ತೀವಿ ಅಂದಾಗ ಅದು ಬಂದು ಇಲ್ಲಿ ನಿಂತಾಗ ಅಲ್ಲಿಂದ ಮುಂದಕ್ಕೆ ಒಂದು ತುರಿಯ ಸ್ಥಿತಿ. ಆ ತುರಿಯ ಸ್ಥಿತಿಯನ್ನ ನಾವು ಒಂದಕ್ಕೊಂದಕ್ಕೊಂದಕ್ಕೊಂದಕ್ಕೆ ಮೇಲೆ ತಗೊಂಡು ಹೋಗ್ತಾ ಇದ್ದೀವಿ ಅನ್ನೋದಾದ್ರೆ ಆ ಒಂದು ಸಹಸ್ರಾರಕ್ಕೆ ಹೋಗಿ ತಲುಪ್ತಕ್ಕಂಥದ್ದು. ಅಂದ್ರೆ ಇಲ್ಲಿಂದ ಮುಂದಕ್ಕೆ ಹೋಗ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ಘಟ್ಟ. ಹಾಗಾಗಿ ಪ್ರಥಮ, ದ್ವಿತೀಯ ಮತ್ತೆ ತೃತೀಯ ಸ್ಥಿತಿ ಇಲ್ಲಿ ಬಂದು ಮಾ ಅಂತ ಅಂದಾಗ ಅಲ್ಲಿ ಲಯವಾಗ್ಬಿಡುತ್ತೆ. ಏನ್ ಲಯವಾಗ್ಬಿಡುತ್ತೆ ಅಂತಾರೆ, ಇಲ್ಲಿ ಬಂದು ಅವನು ಮುಂದಕ್ಕೆ ಹೊಟ್ಟೋಗ್ತಾ ಇದ್ದಾನೆ ಅಂತಂದ್ರೆ ಅವನು ತನ್ನ ಸ್ಥಿತಿಯನ್ನ ಮರೆತು ಬಿಡ್ತಾನೆ. ಅವನು ಮುಂದಕ್ಕೆ ಹೋಗ್ತಕ್ಕಂಥ ಸ್ಥಿತಿ ಅಂತಾನೆ ಅವನು ಜ್ಞಾನ ಸ್ಥಿತಿಗೆ ಹೊರಟೋಗ್ಬಿಡ್ತಾನೆ, ಯೋಗ ಸ್ಥಿತಿಗೆ ಹೊರಟೋಗ್ಬಿಡ್ತಾನೆ. ಯಾವಾಗ ಅವನು ಆ ಸ್ಥಿತಿಗೆ ಹೋಗ್ತಾನೋ ಅಲ್ಲಿ ಅವನು ಅಲ್ಲಿಗೆ ಎಲ್ಲವನ್ನು ಕೂಡ ಮರೆತು ಬಿಟ್ಟಿರ್ತಾನೆ. ಅವನು ಸಂಪೂರ್ಣವಾಗಿ ಆ ಒಂದು ಆನಂದದ ಸ್ಥಿತಿಗೆ ಹೋದಾಗ ಈ ಸುತ್ತಮುತ್ತ ಇದ್ದಂತಹ ಈ ಉಪಾಧಿಗಳ ಬಗ್ಗೆ ಅವನಿಗೆ ಜ್ಞಾನ ಇರೋದಿಲ್ಲ. ಹಾಗಾಗಿ ಮಾ ಅಂದಾಗ ಆ ಸ್ಥಿತಿಯಿಂದ ಅವನು ಅಲ್ಲಿ ಮಾ ಅಂದಾಗ ಲಯವಾಗ್ಬಿಡುತ್ತೆ. ಈ ಒಂದು ಕೆಳಗಿನ ಭಾಗದಿಂದ ಅವನ ಮೇಲಕ್ಕೆ ಹೋಗೋವರೆಗೂ ಇದ್ದಂತಹ ಒಂದು ಸ್ಥಿತಿ ಏನಿದೆ, ಅವನ ಮನಸ್ಸೇನಿದೆ, ಅವೆಲ್ಲವೂ ಕೂಡ ಉಪಾಧಿಗಳಿಂದ ಬೇರೆ ಆಗ್ಬಿಟ್ಟು ಅವನು ತುರಿಯ ಸ್ಥಿತಿಗೆ ಬಂದ್ಬಿಡ್ತಾನೆ. ಅಂದ್ರೆ ಮಾ ಅಂತಕ್ಕಂಥ ಜಾಗದಲ್ಲಿ ಇವನು ಲಯವಾಗ್ಬಿಡುತ್ತೆ. ಅಂದ್ರೆ ಮಾ ಲಯ, ಮಾ ಅಲ್ಲಿ ಲಯವಾಗೋಯ್ತು. ಅಲ್ಲಿಗೆ ತುರಿಯ ಸ್ಥಿತಿಗೆ ಬಂದಾಗ ಅವನು ಜ್ಞಾನೋದಯವಾಗ್ಬಿಡುತ್ತೆ. ಅವನು ಮೇಲ್ಗಡೆ ಸಹಸ್ರಾರಕ್ಕೆ ಹೋಗಿ ದಿವ್ಯ ದರ್ಶನವನ್ನ, ಆ ಆನಂದವನ್ನ ಅನುಭವಿಸ್ತಕ್ಕಂತಹ ಸ್ಥಿತಿ ಅನ್ನೋ ಮಾತದ್ದು ಹೇಳ್ತಾ, ಹಾಗಾದ್ರೆ ಈ ಒಂದು ತುರಿಯ ಸ್ಥಿತಿ, ಹಾಗಾದ್ರೆ ಇದು ಮಾ ಅಂತಕ್ಕಂಥದ್ದು ಲಯ ಹೊಂದಿ ಮುಂದಿನ ಸ್ಥಿತಿ ಹೋಗ್ತಕ್ಕಂತಹ ಆ ಒಂದು ಪ್ರದೇಶಕ್ಕೆ ಮಲಯ ಅಂತ ಕರೀತಾರೆ. ಅಲ್ಲಿಂದ ಮುಂದೆ ಸಹಸ್ರಾರ. ಅಂತಹ ಈ ಮಲಯ ಇಂದ ಮೇಲಕ್ಕೋಗಿ ಆ ಸಹಸ್ರಾರದಲ್ಲಿ ಆ ಜಗಜ್ಜನನಿ ಇರೋದ್ರಿಂದ ಆಕೆ ಮಲಯಾಚಲ ವಾಸಿನಿ. ಮುಂದಿನ ನಾಮ ಸುಮುಖಿ. ನೋಡಿ, ಸು ಅಂತಂದ್ರೇನು? ಶುಭ, ಸಂತೋಷ ಅಂತದ್ದು. ಹಾಗಾಗಿ ಸುಸಂದರ್ಭ, ಒಳ್ಳೆಯ ಸಂದರ್ಭಗಳು. ಹಾಗೆ ಸುಮುಖಿ ಅಂತಂತಂದ್ರೆ ಯಾವಾಗಲೂ ಕೂಡ ಮುಖದಲ್ಲಿ ಶುಭವನ್ನು ತೋರಿಸ್ತಕ್ಕಂಥವಳು, ನಗು ಮುಖ ಹೊಂದಿರತಕ್ಕಂಥವಳು ಅಂತ ನಾವು ಹಿಂದೆ ಹೇಳಿದ್ವಿ. ಅಷ್ಟಮಿ ಚಂದ್ರ ವಿಭ್ರಾಜದಲ್ಲಿ ಸ್ಥಳ ಶೋಭಿತ ಅಂತ ಹೇಳಿದ್ವಿ. ಅಷ್ಟಮಿ ಚಂದ್ರನಿಗೆ ಹೇಗೆ ಯಾವುದೇ ವಿಧವಾಗಿರ್ತಕ್ಕಂತಹ ಒಂದು ಬಣ್ಣದಲ್ಲಾಗ್ಲಿ, ಒಂದು ಆಕರ್ಷಣೆಯಲ್ಲಾಗ್ಲಿ, ಅಥವಾ ಅವನ ಕಳೆಯಲ್ಲಾಗ್ಲಿ ವ್ಯತ್ಯಾಸ ಇಲ್ಲದೆ ಹೇಗೆ ಒಂದೇ ರೀತಿಯಾಗಿರುತ್ತಾನೋ ಹಾಗೆ ಆ ಚಂದ್ರ, ಆ ಒಂದು ಅಷ್ಟಮಿ ಚಂದ್ರನಲ್ಲಿ ಇರ್ತಕ್ಕಂತಹ ಆ ಕಳೆ ಆ ಜಗನ್ಮಾತೆ ಮುಖದಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ಆ ನಗು ಮುಖ ಇದೆ, ಯಾವುದೇ ವಿಧವಾಗಿರ್ತಕ್ಕಂತಹ ಏನು ದುಗುಡ ಇಲ್ಲ, ಆತಂಕ ಇಲ್ಲ, ವಿಕಾರಗಳಿಲ್ಲ, ಇಂತಹ ಯಾವುದೇ ಇಲ್ಲದೇ ಇರ್ತಕ್ಕಂತಹ ಆ ಒಂದು ಸುಂದರವಾಗಿರ್ತಕ್ಕಂತಹ ಆ ಮುಖ ವದನ ಹಸನ್ಮುಖಿಳೆ ಆಗಿದ್ದಾಳೆ, ಆನಂದವನ್ನು ಹೊಂದಿದ್ದಾಳೆ. ಹಾಗಾಗಿ ಅದು ನಗುಮುಖ ಅಂದ್ರೆ ಸಂತೋಷವನ್ನ ವ್ಯಕ್ತಪಡಿಸ್ತಕ್ಕಂತಹ ಆ ಸೌಂದರ್ಯವತಿಯಾಗಿರ್ತಕ್ಕಂತಹ ಮುಖ ಸುಮುಖಿ. ಇದು ಪ್ರಸನ್ನವಾಗಿರ್ತಕ್ಕಂತಹ ಮುಖವನ್ನು ಹೊಂದಿರತಕ್ಕಂತಹ ಆ ಜಗನ್ಮಾತೆ ಸುಮುಖಿ. ಮುಂದೆ ನೋಡಿ, ಇದು ಬ್ರಹ್ಮಜ್ಞಾನವನ್ನು ಹೊಂದಿರ್ತಕ್ಕ ಬ್ರಹ್ಮಣೇ ಅವಳಾಗಿರೋದ್ರಿಂದ ಬ್ರಹ್ಮಜ್ಞಾನ ಸಂಪದೆಯ ಮುಖದಲ್ಲಿ ವಿಕಸಿಸ್ತಿರ್ತಕ್ಕಂತಹ ಆ ಒಂದು ಸುಮುಖಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ನಾಮ ನಳಿನಿ ಅಂತ ಹೇಳಿ. ಇಲ್ಲಿ ಬಹಳ ಮುಖ್ಯವಾಗಿ ಕೆಲವು ಹೆಸರುಗಳನ್ನ ನಾವು ಜ್ಞಾಪಿಸ್ಕೋಬೇಕು. ಪದ್ಮಸ್ವರೂಪಿಣಿ ಅಂದ್ರೆ ಕಮಲದಂತಹ ಮುಖ ಉಳ್ಳವಳು, ನಳಿನಿ, ಪದ್ಮಿನಿ ಎಲ್ಲವೂ ಕೂಡ ಒಂದೇ ಅನ್ನೋ ಮಾತನ್ನ ಹೇಳ್ತಾರೆ. ನೋಡಿ, ಪದ್ಮಿನಿ ಅಂದ್ರೆ ಒಂದು ವಿಶೇಷವಾಗಿರ್ತಕ್ಕಂತಹ ಒಂದು ಇದು ಲಕ್ಷಣವನ್ನು ಹೊಂದಿರತಕ್ಕಂತಹ ಸ್ತ್ರೀ ಅಂತ. ಬಹಳ ಮುಖ್ಯವಾಗಿದೆ, ಬಹಳ ಏನು ಅಪರೂಪವಾಗಿರ್ತಕ್ಕಂತಹ ಒಂದು ಸ್ಥಿತಿ. ಯಾಕೆಂತಂದ್ರೆ ಇದು ಉತ್ಕೃಷ್ಟವಾಗಿರ್ತಕ್ಕಂತಹ ಸ್ತ್ರೀ ಜಾತಿ ಅಂತ ಹೇಳ್ತಾರೆ. ಯಾತಕ್ಕೆ ಅಂದ್ರೆ ಇದು ಸಾಮಾನ್ಯವಾಗಿ ಎಲ್ರಿಗೂ ಲಭ್ಯ ಇಲ್ಲ ಅಂತ. ಎಷ್ಟೋ ಜನ್ಮಗಳಿಂದ ತಾವು ಪಡ್ಕೊಂಡು ಬಂದಿರತಕ್ಕಂತಹ ಆ ಅದ್ಭುತವಾಗಿರ್ತಕ್ಕಂತಹ ಪುಣ್ಯ ವಿಶೇಷ, ತಾವು ಅನುಭವಿಸ್ಕೊಂಡು ಬಂದಿರತಕ್ಕಂತಹ, ತಾವು ಆ ಒಂದು ಗುರಿಯನ್ನ ತಲುಪೋದಕ್ಕೆ ಪ್ರತಿ ಜನ್ಮದಲ್ಲೂ ಕೂಡ ತಾವು ಪ್ರಯತ್ನ ಪಟ್ಟು ಆ ಒಂದು ಸ್ಥಿತಿಗೆ ಬಂದಿರತಕ್ಕಂತಹ ಆ ಒಂದು ಪದ್ಮ ಮುಖ.
ಹಾಗಾಗಿ ಅದನ್ನ ಪದ್ಮಿನಿ ಅಂತ ಕರೀತಾರೆ. ಹಾಗಾಗಿ ಅದೇ ಆ ಶರೀರದ ಲಕ್ಷಣಗಳು ಬಹಳ ವಿಶೇಷವಾಗಿರುತ್ತೆ. ಆಮೇಲೆ ಆ ಸ್ವಭಾವಗಳು ಕೂಡ ಬಹಳ ಎಲ್ಲರಿಗಿಂತ ಕೂಡ ಬಹಳ ವಿಶೇಷವಾಗಿರುತ್ತೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾರೆ. ಇಂತಹ ಸ್ವಭಾವ ಯಾರಿಗಿರುತ್ತೆ ಅಂದ್ರೆ ದೇವತೆಗಳಿಗಿರುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ, ದೇವತಾ ಸ್ತ್ರೀಯರುಗಳಿಗೆ. ಹಾಗಾಗಿ ಅದರಲ್ಲಿ ಎಲ್ಲದಕ್ಕಿಂತಾನು, ಎಲ್ಲ ದೇವತಾ ಸ್ತ್ರೀಯರಿಗಿಂತಾನು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಆ ಒಂದು ಲಕ್ಷಣ ಯಾರಿಗಿದೆ ಅಂದ್ರೆ ಮಹಾಲಕ್ಷ್ಮಿ. ಹಾಗಾಗಿ ಆ ಜಗನ್ಮಾತೆ ಮಹಾಲಕ್ಷ್ಮಿ ಸ್ವರೂಪದಲ್ಲಿ ಅವಳು ಇದ್ದಾಳೆ ಅನ್ನೋ ಮಾತನ್ನ. ಈಗ ತಾಯಿಗೆ ನಾವು ಅನೇಕ ವಿಧವಾಗಿರ್ತಕ್ಕಂಥ ಹೆಸರಿಂದ ಕರಿತೀವಿ. ಕರಪದ್ಮ ಅಂದ್ರೆ ಹಸ್ತ ಪದ್ಮ, ಪಾದ ಪದ್ಮ, ಮುಖ ಪದ್ಮ ನೋಡಿ, ಆಮೇಲೆ ನಯನ ಪದ್ಮ, ಕಮಲದಂತ ಕಣ್ಣಿರ್ತಕ್ಕಂಥವಳು, ಮುಖ ಕಮಲದ ಇದು ಕಮಲದಂತ ಮುಖ, ಹಾಗೆ ನೋಡಿ ಪಾದಗಳು ಪದ್ಮದಂತಹ ಪಾದಗಳು ಅಂತ ಎಷ್ಟು ವರ್ಣಿಸ್ತೀವಿ. ಹಾಗಾಗಿ ಆ ತಾಯಿಯನ್ನ ನಾವು ಅತ್ಯಂತ ವಿಶಿಷ್ಟವಾಗಿ ಹೇಳ್ತಕ್ಕಂತಹ ಈ ಮಾತುಗಳು ವಿಕಸಿತ ಲಕ್ಷಣ ಮತ್ತೆ ಪೂರ್ಣತಾ ಲಕ್ಷಣ ಇರ್ತಕ್ಕಂತಹ ಈ ಒಂದು ತಾಯಿ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ. ವಿಕಸಿತವಾಗಿರ್ತಕ್ಕಂಥ ಲಕ್ಷಣ ಮತ್ತೆ ಪೂರ್ಣವಾಗಿರ್ತಕ್ಕಂಥ ಲಕ್ಷಣ, ಯಾವ ವಿಧವಾಗಿರ್ತಕ್ಕಂತಹ ಏನು ಅಡ್ಡಾದಿಡ್ಡಿ ಆಗ್ಲಿ ಅಥವಾ ಅಪೂರ್ಣತೆ ಆಗ್ಲಿ, ಎಲ್ಲೋ ನ್ಯೂನತೆ ಇದೆಯಪ್ಪ ಅನ್ನೋದಿಲ್ಲ. ಯಾವ ನ್ಯೂನತೆನೂ ಇಲ್ಲದೆ ಸಂಪೂರ್ಣವಾಗಿ ಪೂರ್ಣವಾಗಿರ್ತಕ್ಕಂತಹ ಆ ಒಂದು ಲಕ್ಷಣವನ್ನು ಹೊಂದಿರತಕ್ಕಂತಹ ಆ ತಾಯಿ ಜಗನ್ಮಾತೆ. ಹಾಗಾಗಿ ಈ ತಾಯಿಯನ್ನ ನಳಿನಿ ಅಂತ ಕರೀತಾರೆ. ಇದರಲ್ಲಿ ಮುಖ್ಯವಾಗಿ ನಂದಿನಿ, ನಳಿನಿ ಅಂತ ಹೇಳಿ ಎರಡು ನಾಮಗಳಾದರೂ ಕೂಡ ಅದೆರಡೂ ಕೂಡ ಪವಿತ್ರವಾಗಿರ್ತಕ್ಕಂತಹ ಗಂಗಾ ಮಾತೆಯ ಹೆಸರುಗಳು. ಆಶ್ಚರ್ಯ ಆಗ್ಬೋದು ನೋಡಿ, ಪವಿತ್ರವಾಗಿರ್ತಕ್ಕಂತಹ ಗಂಗೆಯ ರೂಪಗಳೇನೆ ನಂದಿನಿ, ನಳಿನಿ. ಇಲ್ಲಿ ಅದಕ್ಕೊಂದು ಶ್ಲೋಕವನ್ನು ಏನ್ ಹೇಳ್ತಾರೆ ಅಂತಂದ್ರೆ, ನಂದಿನಿ ನಳಿನಿ ಸೀತಾ ಮಾಲಿನಿ ಚ ಮಹಾಪಗ ವಿಷ್ಣು ಪಾದಾಬ್ಜ ಸಂಭೂತ ಗಾಯತ್ರಿ ತ್ರಿಪದ ಗಾಮಿನಿ ಭಾರತಿ ಭೋಗವತಿ ಜಾಹ್ನವಿ ತ್ರಿದಶೇಶ್ವರಿ ಅಂತ ಕರೀತಾರೆ. ಅಂದ್ರೆ ಈ ನಾಮಗಳೇನಿದೆ, ಈ ನಾಮಗಳನ್ನ ಹೇಳಿಕೊಂಡು ಯಾರು ಸ್ನಾನವನ್ನ ಮಾಡ್ತಾರೋ ಅವರು ಸಂಪೂರ್ಣವಾಗಿರ್ತಕ್ಕಂತಹ ಆ ಗಂಗಾ ನದಿಯ ಸ್ನಾನದ ಪುಣ್ಯ ಫಲವನ್ನ ಪಡಿತಾರೆ ಅಂತ. ಪ್ರತಿನಿತ್ಯ ನಾವು ಸ್ನಾನ ಮಾಡುವಾಗ ಆ ನೀರನ್ನ ನಾವು ತುಂಬಿಕೊಂಡು ಸ್ನಾನ ಮಾಡ್ತಕ್ಕಂತಹ ಆ ಜಾಗದಲ್ಲಿ ಆ ಸ್ನಾನಕ್ಕೋಸ್ಕರ ತುಂಬಿಟ್ಕೊಂಡಿರ್ತಕ್ಕಂತಹ ಆ ಜಲದಲ್ಲಿ ನಮ್ಮ ಕೈಯನ್ನ ಇಟ್ಟು ಅದರಲ್ಲಿ ಈ ಹೆಸರುಗಳನ್ನ ಹೇಳಬೇಕು. ನಂದಿನಿ ನಳಿನಿ ಸೀತಾ ಮಾಲಿನಿ ಚ ಮಹಾಪಗ ವಿಷ್ಣು ಪಾದಾಬ್ಜ ಸಂಭೂತ ಗಂಗಾ ತ್ರಿಪದ ಗಾಮಿನಿ ಭಾಗೀರಥಿ ಭೋಗವತಿ ಜಾಹ್ನವಿ ತ್ರಿದಶೇಶ್ವರಿ ಅಂತ.
ಇನ್ನೊಂದು, ಗಂಗೆ ಚ ಯಮುನೈ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿ ಕುರು. ನೋಡಿ, ಇವೆಲ್ಲವೂ ಕೂಡ ಆ ಒಂದು ಪವಿತ್ರವಾಗಿರ್ತಕ್ಕಂತಹ ಆ ಜಲವನ್ನ, ಆ ದೇವಿಯರನ್ನ ನೆನೆಸ್ಕೊಂಡು ನಾವು ಅದನ್ನ ಮುಟ್ಟಿ ಆಮೇಲೆ ನಾವು ಸ್ನಾನ ಮಾಡಿದಾಗ ನಮಗೆ ಅಂತಹ ಪುಣ್ಯ ಫಲ ಪ್ರಾಪ್ತಿ ಆಗುತ್ತೆ. ಪ್ರತಿ ದಿವಸ ಮನೆಯಲ್ಲೇ ಮಾಡ್ತಕ್ಕಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಒಂದು ಪುಣ್ಯ ಸ್ನಾನ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಗಂಗಾ ಸಾಕ್ಷಾತ್ ಜಗದಂಬೆಯ ರೂಪ ಅಂತ ಹೇಳ್ತಾರೆ. ನೋಡಿ, ದೇವಿ ಭಾಗವತದಲ್ಲಿ ಇನ್ನೊಂದು ಹೇಳ್ತಾರೆ, ರಾಧಾಕೃಷ್ಣರು ಈ ಭಗೀರಥ ಈಶ್ವರನನ್ನ ತಪಸ್ಸು ಮಾಡಿ ಆ ಗಂಗೆಯನ್ನ ನಾನು ಕರ್ಕೊಂಡ್ ಬರ್ತೀನಿ, ನೀನು ನಿನ್ನ ಜಟೆನಲ್ಲಿ ಅದನ್ನು ಬಂಧಿಸ್ಬೇಕು ಅಂತ. ಯಾಕೆ ಅಂತಂದ್ರೆ ತುಂಬಾ ಕಷ್ಟ, ಆ ಬರ್ತಿರ್ತಕ್ಕಂಥ ಫೋರ್ಸ್ ನ ತಡಿತಕ್ಕಂಥ ಶಕ್ತಿ ಯಾರಿಗೂ ಇರೋದಿಲ್ಲ. ಹಾಗಾಗಿ ಆ ಗಂಗೆಯನ್ನ ಸಾಕ್ಷಾತ್ ಪರಮೇಶ್ವರ ಧಾರಣೆ ಮಾಡ್ತಾನೆ ಅಂದ್ರೆ ನೋಡಿ, ಜಗತ್ ಕಲ್ಯಾಣಕ್ಕೋಸ್ಕರ ಇಲ್ಲಿ ಏನಾಗಿದೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ದೇವಿ ಭಾಗವತದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ರಾಧಾ ಕೃಷ್ಣರು ದ್ರವೀಭೂತರಾಗಿ ಗಂಗಾ ರೂಪವನ್ನ ಧರಿಸಿ ಆ ಶಿವನ ಜಟ ಜೂಟದಲ್ಲಿ ಬಂದು ಬಂಧಿತರಾದ್ರು ಅನ್ನೋ ಮಾತನ್ನ ದೇವಿ ಭಾಗವತದಲ್ಲಿ ಹೇಳ್ತಾರೆ. ಆಮೇಲೆ ಪರಮೇಶ್ವರ ಭೂಮಿಗೆ ಆ ಗಂಗೆಯನ್ನ ಅನುಗ್ರಹಿಸ್ದ ಅನ್ನೋ ಮಾತನ್ನ. ಹಾಗಾಗಿ ಜಗನ್ಮಾತೆಯ ಆಗಿರ್ತಕ್ಕಂತಹ ಆ ಲಲಿತಾ ತ್ರಿಪುರ ಸುಂದರಿಯ ಆ ಮುಖವನ್ನ ದರ್ಶನ ಮಾಡಿದ್ರೆ ಸಾಕು ಗಂಗಾ ಸ್ನಾನದ ಫಲ ಅಂತ ನಾವು ಹೇಳಿದ್ವಿ. ದೇವಿಯನ್ನು ನೋಡುತ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ವಿಧವಾಗಿರ್ತಕ್ಕಂತಹ ಕೆಟ್ಟ ಭಾವನೆಗಳಾಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ನಾವು ಮಾಡ್ಕೋಬಾರ್ದು. ಆ ಜಗನ್ಮಾತೆಯ ದಿವ್ಯ ರೂಪ, ಪರಮಶಕ್ತಿ ಆಗಿರ್ತಕ್ಕಂಥ ರೂಪ, ಮಂತ್ರ ರೂಪಿಣಿ ಹಾಗೆ ಅಂತೇಳಿ ಆ ತಾಯಿಯನ್ನು ನೋಡಿದಾಗ ಆ ಒಂದು ಭಾವನೆ. ಹಾಗಾಗಿ ಆ ದೇವಿಯನ್ನ ಭಾವಿಸಿ ಅವಳನ್ನ ಧ್ಯಾನ ಮಾಡಿ ಅವಳನ್ನ ನಾವು ನೋಡಿದಾಗ ಅಂತಹ ಅದ್ಭುತವಾಗಿರ್ತಕ್ಕಂಥ ಚೈತನ್ಯವನ್ನ ನಾವು ನೋಡಿದಾಗ, ಅಂತಹ ಶಕ್ತಿಯನ್ನ ನಾವು ನೋಡಿದಾಗ ಗಂಗಾ ಸ್ನಾನವನ್ನ ಮಾಡಿದಷ್ಟು ಫಲ ಸಿಗುತ್ತೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಆಮೇಲೆ ಗಂಗಾ ಫಲ ಸಿಗುತ್ತೆ ಅಂತ ಕೂಡ ಎಷ್ಟು ವಿಶೇಷ. ಮುಂದಿನ ನಾಮ ಸುಭ್ರೂಹು ಅಂತ. ಭ್ರೂ ಅಂತಂದ್ರೆ ಏನು? ಹುಬ್ಬುಗಳು. ನಾವು ಹಿಂದೆ ಹೇಳಿದ್ವಿ, ಸಹಸ್ರನಾಮ ಸ್ಟಾರ್ಟ್ ಮಾಡಿದಾಗ ಜಗನ್ಮಾತೆ ಆ ಎರಡು ಹುಬ್ಬುಗಳು ಹಸಿರು ತೋರಣಗಳನ್ನ ಕಟ್ಟಿರ್ತಕ್ಕಂತಹ ರೀತಿಯಲ್ಲಿ ಹಬ್ಬ ಹರಿದಿನಗಳಲ್ಲಿ ಈ ಬಾಗಿಲಿಗೆ ಮಾವಿನ ತೋರಣಗಳನ್ನ ಕಟ್ಟಿರ್ತೀವಿ. ಹಸಿರಾಗಿರ್ತಕ್ಕ ಈಗ ಯುಗಾದಿ ಇತ್ಯಾದಿ ಸಂದರ್ಭಗಳಲ್ಲಿ ಹಸಿರು ತೋರಣಗಳನ್ನ ಕಟ್ಟಿದಾಗ ಎಷ್ಟು ಅಂದವಾಗಿ ಕಾಣಿಸ್ತಾ ಇರುತ್ತೆ ಆ ಮನೆ, ಆ ಒಂದು ಬಾಗಿಲು. ಹಾಗೆ ಆ ಹಸಿರು ತೋರಣಗಳನ್ನು ಕಟ್ಟಿರ್ತಕ್ಕಂತಹ ರೀತಿಯಲ್ಲಿ ಅಷ್ಟು ಅದ್ಭುತವಾಗಿದೆ ಅನ್ನೋ ಮಾತನ್ನ ನಾವು ಹಿಂದೆ ಹೇಳಿದ್ವಿ.
ಸುಂದರವಾಗಿರ್ತಕ್ಕಂತಹ ಹುಬ್ಬನ್ನು ಹೊಂದಿರತಕ್ಕಂಥವಳು ಸುಬ್ರೂಹು ಅಂತ. ಅಂದ್ರೆ ಇಲ್ಲಿ ಇನ್ನೊಂದು ಮಾತನ್ನ ನಾವು ಹೇಳ್ಬೇಕು. ಈ ನಾವು ಷಟ್ಚಕ್ರಗಳ ಬಗ್ಗೆ ಹೇಳಿದಾಗ ಈ ಒಂದು ಹುಬ್ಬುಗಳ ಮಧ್ಯದಲ್ಲಿರ್ತಕ್ಕಂತಹ ಜಾಗ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಜಾಗ. ಯಾಕಂದ್ರೆ ನಾವು ಜಪವನ್ನ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಆ ಹುಬ್ಬನ್ನ ನಾವು ಬಹಳ ಕೇಂದ್ರೀಕೃತವಾಗಿ ಮಾಡ್ಕೋಬೇಕು. ಯಾವಾಗ ಆ ಹುಬ್ಬನ್ನ ಕೇಂದ್ರೀಕೃತವಾಗಿ ಮಾಡ್ಕೋತೀವೋ ನಮ್ಗೆ ಆ ಮೇಲ್ಗಡೆ ಸಹಸ್ರಾರದ ಕಡೆಗೆ ಹೋಗೋದಕ್ಕೆ ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ಮಾರ್ಗ ಅನ್ನೋ ಮಾತನ್ನ. ಹಾಗಾಗಿ ಈ ಒಂದು ವಿಚಾರವನ್ನ ಶಂಕರ ಭಗವತ್ಪಾದರು ಬಹಳ ಚೆನ್ನಾಗಿ ಆ ಸುಬ್ರು ಅನ್ನೋದನ್ನ ಶಂಕರ ಭಗವತ್ಪಾದರು ಸೌಂದರ್ಯ ಲಹರಿನಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಏನ್ ಹೇಳ್ತಾರೆ ಅಂದ್ರೆ, ಜಗತ್ಸೂತೆ ದಾತಾ ಹರಿರವತಿ ರುದ್ರ ಕ್ಷಪಯತೆ ತಿರಸ್ಕುರ್ವನ್ನೇ ತತ್ ಸ್ವಮಪಿ ವಪುರೀಶ ಸ್ತ್ರೀಯರತೆ ಸದಾ ಪೂರ್ವ ಸರ್ವಂ ತದದಿಮನುಗೃಷ್ಣಾತಿ ಚ ಶಿವಃ ತವ ಜ್ಞಾನಮಾಲಂಬ್ಯ ಕ್ಷಣಚಲಿತಯೋ ಭ್ರೂಲತಿಕಯೋ ಹೋ ಅಂತ ಹೇಳಿ. ಅಂದ್ರೆ ಆ ಜಗನ್ಮಾತೆಯ ಆ ಒಂದು ಹುಬ್ಬಿನ ಒಂದು ಏನು ನಿಗಾ ಏನಿದೆ, ಅವಳು ಕೊಡ್ತಕ್ಕಂತ ಇಶಾರ, ಅವಳು ಕೊಡ್ತಕ್ಕಂತಹ ಒಂದು ಇನ್ಫಾರ್ಮೇಶನ್, ಅದನ್ನ ಬ್ರಹ್ಮ ವಿಷ್ಣು ಮಹೇಶ್ವರರು ಸೃಷ್ಟಿ ಸ್ಥಿತಿ ಲಯಗಳಲ್ಲಿ ಅವರವರ ಕಾರ್ಯವನ್ನ ಮಾಡ್ತಾರೆ ಅಂತ. ಅವಳೊಂದು ಸರ್ತಿ ಉಬ್ಬಿನಲ್ಲಿ ಅಂಕೆಯನ್ನು ಮಾಡಿದ್ರೆ ಸಾಕು, ಅವರು ಈ ಕೆಲಸಗಳನ್ನ ಮಾಡ್ತಾರೆ. ಅದು ಅಂತ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಆಮೇಲೆ ಈ ರುದ್ರ ಏನ್ ಮಾಡ್ತಾನೆ, ಇದೆಲ್ಲ ಮುಗಿದ ಮೇಲೆ ತಾನು ತನ್ನ ಶಕ್ತಿಯಿಂದ ಇವೆಲ್ಲವನ್ನು ಲಯ ಮಾಡಿದ ಮೇಲೆ ಒಂದು ಸ್ಥಿತಿಗೆ ತಲುಪಿದಾದ್ಮೇಲೆ ಮತ್ತೆ ಸದಾಶಿವ ಇದನ್ನ ಪುನರ್ನಿರ್ಮಾಣ ಮಾಡೋದಕ್ಕೆ ಅವನು ಪ್ರಾರಂಭ ಮಾಡ್ತಾನೆ. ಅಂದ್ರೆ ಆ ಜಗನ್ಮಾತೆ ಎಲ್ಲವನ್ನೂ ಕೂಡ ಆ ಸೃಷ್ಟಿ ಸ್ಥಿತಿ ಲಯ ತಿರೋಧಾನ ನಾಲ್ಕನೇದು, ಆಮೇಲೆ ಅನುಗ್ರಹ ಎಲ್ಲವೂ ಕೂಡ ಆ ಒಂದು ಜಗನ್ಮಾತೆಯ ಆ ಒಂದು ಉಬ್ಬಿನ ಇಶಾರದಲ್ಲಿ ಒಂದು ಅಂಕೆಯಲ್ಲಿ ಅವಳು ತೋರಿಸ್ತಕ್ಕಂತಹ ಒಂದು ಭಂಗಿಯಲ್ಲೇನೆ ಇವರು ತಿಳ್ಕೊಂಡು ಈ ಎಲ್ಲ ಕೆಲಸಗಳು ಕೂಡ ನಡೆದೋಗುತ್ತೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಆ ತಾಯಿಯ ಹುಬ್ಬಿನ ಶಕ್ತಿ ಅಷ್ಟಿದೆ ಅಂತ. ಸುಮ್ಮನೆ ಆ ಹುಬ್ಬನ್ನ ಹೀಗೆ ಅಲ್ಲಾಡಿಸಿದ್ರೆ ಸಾಕು, ಈ ಕೆಲಸ ಆಗ್ಬೇಕು ಹೀಗಾಗ್ಬೇಕು ಅನ್ನೋದನ್ನ ಅವಳು ಅದರ ಮೂಲಕ ವ್ಯಕ್ತಪಡಿಸ್ಬಿಡ್ತಾಳೆ. ಅದನ್ನ ಇವ್ರುಗಳು ಅರ್ಥ ಮಾಡ್ಕೊಂಡು ಇದನ್ನ ಮಾಡ್ತಾಳೆ ಅಂದ್ರೆ ಆ ಹುಬ್ಬಿನ ಚಲನೆಯ ಶಕ್ತಿ ಎಷ್ಟಿದೆ ಅಂತ ತಿಳ್ಕೊಂಡು ಅಂತಹ ಶಕ್ತಿಯುತವಾಗಿರ್ತಕ್ಕಂತಹ ಹುಬ್ಬನ್ನು ಹೊಂದಿರತಕ್ಕಂಥವಳು ಸುಬ್ರೂಹು ಅಂತ ಹೇಳಿ. ಮುಂದಿನ ನಾಮ ಶೋಭನಾ, ಅತ್ಯಂತ ಸೌಂದರ್ಯ ಇರ್ತಕ್ಕಂತಹ ನಾಮ ಇದು. ಶೋಭನಾ ಅಂತಂದ್ರೇನು? ಸುಂದರ ಮತ್ತೆ ಮಂಗಳ, ಇದು ಎರಡು ಸೇರಿದಾಗ ಅದು ಶೋಭನಾ. ಎಲ್ಲೂ ನೋಡಿ, ಪ್ರತಿಯೊಂದು ನಾಮದಲ್ಲೂ ಕೂಡ ನಾವು ಆನಂದ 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 ಅಂತ ಹೇಳ್ತೀವಿ. ಹಾಗಾಗಿ ಜಗನ್ಮಾತೆಯ ಪ್ರತಿ ಒಂದು ನಾಮದಲ್ಲೂ ಕೂಡ ಆನಂದವನ್ನ ಕೊಡ್ತಕ್ಕಂಥದ್ದು, ತೃಪ್ತಿಯನ್ನ ಕೊಡ್ತಕ್ಕಂಥದ್ದು, ಸಂತೋಷವನ್ನ ಕೊಡ್ತಕ್ಕಂಥದ್ದು. ಹಾಗಾಗಿ ಶೋಭನಾ. ಹಾಗಾಗಿ ಶೋಭನಾ ಅಂತಂತಂದ್ರೇನು? ಆನಂದ ಮತ್ತೆ ಮಂಗಳವನ್ನು ಎರಡು ಸೇರಿದಾಗ ಏನಾಗುತ್ತೆ? ಶೋಭನಾ. ಇಲ್ಲಿ ನಿರ್ವಿಕಾರ ಮುಖದ ಭಾವವೇ ಶೋಭನಾ ಅಂತ ಹೇಳ್ತಾರೆ. ವಿಕಾರ ಇಲ್ಲದೆ ಇರ್ತಕ್ಕಂಥದ್ದು, ದುಷ್ಟ ದುಃಖ, ದುಮ್ಮಾದ, ಸಂಕಟ, ಇನ್ನೊಂದು ಮತ್ತೊಂದು ಅನುಭವಕ್ಕೆ ಬರ್ತಕ್ಕ ಈ ಉಪಾಧಿಗಳಿಗೆ ಬರ್ತಕ್ಕಂತಹ ಎಲ್ಲ ರೀತಿಯ ಈ ಒಂದು ಕಷ್ಟಗಳು, ನೋವುಗಳು ಯಾವುದು ಕೂಡ ಇದಾರು ಬಂದಾಗ ಏನಾಗುತ್ತೆ? ಮುಖದಲ್ಲಿ ಭಾವನೆ ಬರುತ್ತೆ. ಇಂತಹ ಉಪಾಧಿಗಳಿಗೆ ಬರ್ತಕ್ಕಂತಹ ಯಾವುದೇ ಒಂದು ವಿಕಾರಗಳು ಇಲ್ಲದೆ ಇರೋದ್ರಿಂದ ನಿರ್ವಿಕಾರವಾಗಿರ್ತಕ್ಕಂತಹ ಮುಖದ ಭಾವನಾನೇ ಅದು ಶೋಭನಾ. ಹಾಗಾಗಿ ಅವಳು ಆ ಒಂದು ಭಾವನೆಯಲ್ಲಿರೋದ್ರಿಂದ, ಆ ಒಂದು ಸ್ವರೂಪದಲ್ಲಿರೋದ್ರಿಂದ ಅವಳು ಬ್ರಹ್ಮವಿದ್ಯಾ ಸ್ವರೂಪ ಅಂತ ಕರೀತಾರೆ. ಈ ಶೋಭನಾ ಅನ್ನೋದಕ್ಕೆ ಇನ್ನೊಂದು ಅರ್ಥ ಬ್ರಹ್ಮವಿದ್ಯಾ ಸ್ವರೂಪ ಅಂತ. ಮುಂದಿನ ನಾಮ ಸುರನಾಯಕ ಅಂತ. ನೋಡಿ, ಸುರನಾಯಿಕ ಅಂದ್ರೇನು? ಸುರ ಅಂದ್ರೇನು? ದೇವತೆಗಳು. ನಾಯಿಕ ಅಂದ್ರೇನು? ಅವ್ರಿಗೆಲ್ಲಗೂ ಕೂಡ ಅವಳೇ ಲೀಡರ್. ಹಾಗಾಗಿ ಎಲ್ಲ ದೇವತೆಗಳಿಗೂ ಕೂಡ ಅವಳೇ ನಾಯಕಿ. ಹಾಗಾಗಿ ಇಲ್ಲಿ ಸಪ್ತಶತಿನಲ್ಲಿ ಒಂದು ವಾಕ್ಯವನ್ನು ಹೇಳ್ತಾರೆ, ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೇ ಸತತಂ ನಮಃ ಅಂತ ಹೇಳಿ ಎಲ್ಲ ದೇವತೆಗಳು ಹೇಳ್ತಾರೆ. ಯಾಕೆಂತಂದ್ರೆ ನೋಡಿ, ಏನಂತಂದ್ರೆ ಬರೀ ನಮೋ ದೇವ್ಯೈ ಅಂತ ಹೇಳಿದ್ರು, ಅವಾಗ ಎಲ್ಲ ದೇವಿಯರು ಎಲ್ಲ ದೇವಿಯರು ಅಂತ ಆಯ್ತು. ಆದ್ರೆ ತಕ್ಷಣ ಹಂಗ ಅನ್ಕೋತಾರೆ, ಇವಳು ಎಲ್ರಿಗಿಂತ ಅತ್ಯಂತ ಶ್ರೇಷ್ಠವಾಗಿರೋದ್ರಿಂದ ಅವಳು ಎರಡನೇ ನಾಮನೇ ಮಹಾದೇವ್ಯೈ ಅಂತಾಳೆ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ಯಾವಾಗಲೂ ನಿಮಗೆ ನಾನು ನಮಸ್ಕಾರ ಮಾಡ್ತಾ ಇರ್ತೀನಿ ಜಗನ್ಮಾತೆ ಅಂತ ಹೇಳಿ ಆ ದೇವತೆಗಳ, ಯಾಕಂತಂದ್ರೆ ಹಲವಾರು ಸಂದರ್ಭಗಳಲ್ಲಿ ದೇವತೆಗಳಿಗೆ ಸಂಕಟಗಳು ಏರ್ಪಾಡಾಗಿರುತ್ತೆ, ರಾಕ್ಷಸರುಗಳಿಂದ, ಇನ್ನೊಂದು ಕಾರಣದಿಂದ, ಮತ್ತೊಂದು ಕಾರಣದಿಂದ. ಹಾಗಾಗಿ ಅಂತಹ ಸಂಕಷ್ಟಗಳ ಕಾಲದಲ್ಲಿ ಆ ಜಗನ್ಮಾತೆ ಅವ್ರಿಗೆಲ್ರಿಗೂ ಕೂಡ ಸಹಾಯವನ್ನು ಮಾಡಿರ್ತಕ್ಕಂಥದ್ದು. ಶುಂಭನಿ ಶುಂಭರು ಇರ್ಬೋದು, ಮಹಿಷಾಸುರ ಇರ್ಬೋದು, ದುರ್ಗಾಸುರ ಇರ್ಬೋದು, ಹೀಗೆ ಅನೇಕ ಜನ ರಾಕ್ಷಸರಿಂದ ಈ ಒಂದು ದೇವತೆಗಳಿಗೆ ತೊಂದರೆಗಳಾದಾಗ ಆ ಜಗನ್ಮಾತೆ ಒಂದೊಂದು ಅವತಾರವನ್ನ ತಾಳಿ ಆ ರಾಕ್ಷಸರಿಂದ ಇವರಿಗಿರ್ತಕ್ಕಂತಹ ಒಂದು ಉಪಟಳವನ್ನ ನಿವಾರಣೆ ಮಾಡ್ತಾಳೆ. ಹಾಗಾಗಿ ಅಂತಹ ಪ್ರತಿ ಸಂದರ್ಭದಲ್ಲೂ ಕೂಡ ಆ ದೇವತೆಗಳು ಆ ಜಗನ್ಮಾತೆಯನ್ನ ನಮಸ್ಕಾರ ಮಾಡಿ ಪ್ರಾರ್ಥನೆಯನ್ನು ಮಾಡ್ತಾರಂತೆ. ಅಂತಹ ಪ್ರಾರ್ಥನೆಗಳಲ್ಲಿ ಒಂದು ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೇ ಸತತ ನಮಃ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಮುಂದಿನ ನಾಮ ಕಾಲಕಂಠಿ. ನೋಡಿ, ನಾವು ಹಲವಾರು ಸರಿ ಕಂಠ, ಶ್ರೀಕಂಠ ಅನ್ನೋ ಒಂದು ನಾಮದಲ್ಲಿ ನಾವು ಇದನ್ನ ಹೇಳ್ತಾ ಇದ್ದೀವಿ, ಶ್ರೀಕಂಠ ಅಂದ್ರೆ ಏನು ಅಂತ. ಹಾಗೆ ಇದನ್ನ ಈ ಒಂದು ಹಿಂದಿನ ಒಂದೊಂದು ಪಾಠದಲ್ಲಿ ಕಾಲಕಂಠಿ ಅನ್ನೋದನ್ನ ಕಲಕಂಠಿ ಅಂತ ಕೂಡ ಹೇಳ್ಬೋದು, ಏನು ತಪ್ಪಾಗೋದಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಕಾಲ ಅಂತಂದ್ರೆ ಅವ್ಯಕ್ತವಾಗಿರ್ತಕ್ಕಂತಹ ಮಧುರ ಧ್ವನಿ. ಕಾಲ ಅಂದ್ರೆ ಹಲವಾರು ಅರ್ಥಗಳಿದೆ, ಆದ್ರೆ ಈ ಒಂದು ನಾಮಕ್ಕೆ ಸಮಂಜಸವಾಗಿ ತಗೋಬೇಕಾಗಿರ್ತಕ್ಕಂಥ ಅರ್ಥ ಯಾವುದು ಅಂದ್ರೆ ಮಧುರವಾಗಿರ್ತಕ್ಕಂತಹ ಧ್ವನಿ. ಇದನ್ನೇ ಕಾಮಕಲಾ ರೂಪ ಅನ್ನುವಂಥ ಮಾತನ್ನು ಹೇಳುವಾಗ ಬಹಳ ವಿಸ್ತಾರವಾಗಿ ಹೇಳಿದ್ವಿ. ಹಿಂದೆ ಲಲಿತಾ ಸಹಸ್ರನಾಮ ಆರಂಭ ಮಾಡಿದಾಗ ಹಲವಾರು ನಾಮಗಳಲ್ಲಿ ಈ ಜಗನ್ಮಾತೆಯಾಗಿರ್ತಕ್ಕಂತಹ ಸರಸ್ವತಿ ಶಾರದೆ ವೀಣೆಯನ್ನು ನುಡಿಸ್ತಿರ್ತಾಳಂತೆ. ನುಡಿಸ್ತಾ ಇದ್ದಾಗ ಆ ಜಗನ್ಮಾತೆ ಪರಮೇಶ್ವರನನ್ನ ಇದು ನಾಮವನ್ನ ಆ ಒಂದು ಹೊಗಳಿ ವೀಣೆಯನ್ನ ಅವಳು ನುಡಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಜಗನ್ಮಾತೆಗೆ ಅತ್ಯಂತ ಸಂತೋಷ ಆಗ್ಬಿಡುತ್ತೆ. ಆ ಜಗನ್ಮಾತೆಗೆ ಅತ್ಯಂತ ಸಂತೋಷ ಆದಾಗ ಆ ಜಗನ್ಮಾತೆ ಅವಳಿಗೆ ಶಭಾಷ್ ಅನ್ನೋ ಮಾತನ್ನ ಹೇಳ್ತಾ ಇದ್ದಾಳೆ. ಯಾವಾಗ ಆ ಜಗನ್ಮಾತೆ ಅವಳನ್ನು ಹೊಗಳಿದ್ಲೋ ಆ ಒಂದು ಧ್ವನಿಯಿಂದ ಜಗನ್ಮಾತೆ ಆಗಿರ್ತಕ್ಕಂತಹ ಆ ಶಾರದೆ ನುಡಿಸ್ತಿರ್ತಕ್ಕಂಥ ಸ್ಥಿತಿಯನ್ನ, ಆ ವೀಣೆಯನ್ನ ನಿಲ್ಲಿಸ್ಬಿಡ್ತಾಳಂತೆ. ಆಗ ಕೇಳಿದಾಗ ಶಾರದೆಗೆ ಕೇಳ್ತಾಳೆ ಅಮ್ಮನವರು, ಅಮ್ಮ ನೀನ್ ಯಾತಕ್ ನಿಲ್ಲಿಸ್ಬಿಟ್ಟೆ ಅಂತ. ಆಗ ಆಕೆ ತನ್ನ ಸೆರಗನ್ನ ಆ ವೀಣೆ ಮೇಲೆ ಹೊದ್ದಿಸ್ಬಿಡ್ತಾಳಂತೆ. ಹೊದ್ದಿಸ್ದಾಗ ಹೇಳ್ತಾಳೆ, ಅಮ್ಮ ನಿನ್ನ ಮಧುರವಾಗಿರ್ತಕ್ಕಂಥ ಈ ಧ್ವನಿ ನಾನ್ ನುಡಿಸ್ತಿರ್ತಕ್ಕಂತಹ ಈ ವೀಣೆಯ ಮಧುರ ಧ್ವನಿಗೆ ಈಕ್ವಲ್ ಅಲ್ಲ, ನಿನ್ನ ಧ್ವನಿ ಇದಕ್ಕಿಂತ ಅತ್ಯಂತ ಮೇಲುಗಡೆ ಇದೆ, ಹಾಗಾಗಿ ನನಗೆ ಸಂಕೋಚ ಆಗಿ ನಿಲ್ಲಿಸ್ಬಿಟ್ಟೆ, ನಾನು ನುಡಿಸ್ತಿರ್ತಕ್ಕಂಥ ಧ್ವನಿಗಿಂತಲೂ ನಿಂದು ತುಂಬಾ ಅತ್ಯಂತ ಅಮೋಘವಾಗಿರೋ ಧ್ವನಿ, ಹಾಗಾಗಿ ನಾನು ಇದನ್ನ ನಿಲ್ಲಿಸ್ಬಿಟ್ಟೆ ಅನ್ನೋ ಮಾತನ್ನ ಹೇಳ್ತಾಳೆ. ಹಾಗಾಗಿ ಅಂತಹ ಅದ್ಭುತವಾಗಿರ್ತಕ್ಕಂತಹ ಮಧುರ ಧ್ವನಿಯನ್ನು ಹೊಂದಿರತಕ್ಕಂಥದ್ದು ಇದನ್ನೇ ಕಾಮಕಲಾ ರೂಪ ಅಂತ ಹೇಳುವಾಗ ಕೂಡ ನಾವು ಇದನ್ನ ಹೇಳಿದ್ವಿ. ಅಂತಹ ಜಗನ್ಮಾತೆಯ ಕಂಠದಿಂದ ಹೊರಹೊಮ್ಮತಕ್ಕಂತಹ ಆ ಧ್ವನಿ ಬಹಳ ಮಧುರ ಅನ್ನೋ ಮಾತನ್ನ. ಇಲ್ಲಿ ಇನ್ನೊಂದು ಮಾತನ್ನ ಏನ್ ಹೇಳ್ತಾರೆ ಅಂದ್ರೆ, ದಾರುಕಾಸುರ ವಧಾರ್ಥಂ ಸಸರ್ಜ ಕಾಲೀಂ ಕುಮಾರಿ ಕಾಲಕಂಠೀಂ ಕಪರ್ದಿನೀಂ ಅಂತ ಹೇಳ್ತಾರೆ. ಇನ್ನು ಇದು ಏನಂತಂದ್ರೆ ಇದು ಎರಡನೇ ಅರ್ಥವನ್ನ ಹೇಳ್ತಾ ಇದ್ದಾರೆ ಇಲ್ಲಿ. ದಾರುಕಾಸುರ ಅಂತಕ್ಕಂತಹ ರಾಕ್ಷಸ ಈ ದೇವಾನು ದೇವತೆಗಳನ್ನು ಪೀಡಿಸ್ತಿರ್ತಾನಂತೆ. ಯಾವಾಗ ಈ ದೇವಾನು ದೇವತೆಗಳನ್ನ ಈ ರಾಕ್ಷಸ ಪೀಡಿಸ್ತಿದ್ದಾನೋ ಆಗ ಎಲ್ರೂ ಹೋಗಿ ಪರಮೇಶ್ವರನನ್ನ ಕೇಳ್ತಾರೆ, ಅಪ್ಪ ಇಂತಹ ಒಬ್ಬ ದಾರುಕಾಸುರ ಅಂತಕ್ಕಂಥ ರಾಕ್ಷಸ ನಮ್ಗೆ ತೊಂದರೆ ಕೊಡ್ತಾ ಇದ್ದಾನೆ, ಹಾಗಾಗಿ ದಯವಿಟ್ಟು ನಿನ್ನವನ್ನ ಕಾಪಾಡಬೇಕು ಅಂದಾಗ ದಾರುಕಾಸುರನಿಗೆ ಒಂದು ವರ ಇರುತ್ತೆ, ಶಕ್ತಿಯುತವಾಗಿರ್ತಕ್ಕಂಥ ಆ ಸ್ತ್ರೀಯಿಂದಾನೇ ಆಗಬೇಕು ಅನ್ನೋ ರೀತಿಯಲ್ಲಿ. ಹಾಗಾಗಿ ಪರಮೇಶ್ವರ ಹೋಗಿ ಮಾಡೋದು ಆಗೋದಿಲ್ಲ ಅಂತ ಹೇಳಿ ಜಗನ್ಮಾತೆ ಆಗಿರ್ತಕ್ಕಂಥ ಕಾಳಿಯನ್ನ, ಕಂಠಿಯನ್ನ ಮತ್ತೆ ಕಪರ್ದಿನಿ ಅಂತಕ್ಕಂತಹ ಶಕ್ತಿಯರನ್ನ ಅವನು ಅಲ್ಲಿ ಈಚೆ ತನ್ನ ಶರೀರದಿಂದ ಈಚೆ ತೆಗಿತಾನೆ. ಹಂಗಾದ್ರೆ ಏನಪ್ಪಾ ಶರೀರದಿಂದ ಬಂದ್ಲು ಅಂತಂದ್ರೆ ನಾವೀಗಾಗ್ಲೇ ಹೇಳ್ಬಿಟ್ಟಿದ್ದೀವಿ, ಅರ್ಧನಾರೀಶ್ವರ ಜಗನ್ಮಾತೆಗೂ ಈಶ್ವರನಿಗೂ ಯಾವುದೇ ವಿಧವಾಗಿರ್ತಕ್ಕಂತಹ ಭೇದ ಇಲ್ಲದೆ ಇರೋದ್ರಿಂದ ಜಗನ್ಮಾತೆ ಈ ರೂಪದಲ್ಲಿ ಅಂದ್ರೆ ಕಾಳಿ ರೂಪದಲ್ಲಿ, ಕಂಠಿ ರೂಪದಲ್ಲಿ, ಕಪರ್ದಿನಿ ರೂಪದಲ್ಲಿ ಪರಮೇಶ್ವರನ ಶರೀರದಿಂದ ಈಚೆ ಬಂದ್ರು ಅಂತ ಹೇಳಿ ಈ ಒಂದು ಲಿಂಗ ಪುರಾಣದಲ್ಲಿ ಹೇಳ್ತಾರಂತೆ. ಇಲ್ಲಿ ಈ ಒಂದು ಕಾಲಕಂಠಿ ಅಂತಕ್ಕಂತಹ ದೇವಿ ಎಲ್ಲಿದ್ದಾಳೆ ಅಂತ ಅಂದ್ರೆ ಕಾಲಂಜರ ಅಂತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಆ ಕಾಲಂಜರ ಅಂತಕ್ಕಂಥ ಪುಣ್ಯಕ್ಷೇತ್ರದಲ್ಲಿ ಕಾಲಕಂಠಿ ಅಂತ ಜಗನ್ಮಾತೆಯಲ್ಲಿ ನೆಲೆಸಿದ್ದಾಳೆ. ಹಾಗಾಗಿ ಇಂತಹ ಜಗನ್ಮಾತೆಗೆ ಕಾಲಕಂಠಿ ಅಂತಕ್ಕಂತಹ ಆ ಜಗನ್ಮಾತೆಯ ರೂಪ, ಲಲಿತಾ ತ್ರಿಪುರ ಸುಂದರಿಯ ರೂಪ ಆಗಿ ಇಂತಹ ಶಕ್ತಿಯುತವಾಗಿರ್ತಕ್ಕಂತಹ ಒಂದು ವಿಚಾರವನ್ನ ನಾವು ಮಾತಾಡ್ತಾ ಮಾತಾಡ್ತಾ ಆ ಕಾಲಕಂಠಿಗೆ ನಾವು ಇಲ್ಲಿಂದಾನೇ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಆ ಶಕ್ತಿ ದೇವತೆಯ ಅನುಗ್ರಹ ನಮಗೆ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಹಾಗೆ ನಮ್ಮ ಎಲ್ಲ ಸಂಕಷ್ಟಗಳು ನಿವಾರಣೆ ಆಗಲಿ ಅಂತ ನಾವು ಈ ಮೂಲಕ ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಈ ಭಾಗವನ್ನ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ನಾಮ ಕಾಂತಿಮತಿ. ಬಹಳ ಅದ್ಭುತವಾಗಿರ್ತಕ್ಕಂತಹ ವಿಚಾರಗಳನ್ನ ನಾನು ಮುಂದಿನ ನಾಮದಲ್ಲಿ ನಾವು ಹೇಳೋಣ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.